ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಮನಗೂಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಿಜಾಪುರ ಟು ಬೆಂಗಳೂರು ಹೈವೇ ರಸ್ತೆ ಬೆಳಗ್ಗೆ ಆರು ಗಂಟೆಗೆ ರಸ್ತೆ ಅಪಘಾತವಾಗಿ ಕಾರಿನಲ್ಲಿ ಇದ್ದವರು ಆರು ಜನರಿಂದ ಐದು ಜನ ಐದು ಜನ ಸಾವು. vrl ಬಸ್ಸಿನ ಚಾಲಕನಿಗೆ ಮುಂಬೈ ಟು ಬಳ್ಳಾರಿ ಬಸ್ ಪ್ರಯಾಣಿಕರಿಗೆ ಏನೂ ಆಗಿಲ್ಲ. ಸಣ್ಣ ಪುಟ್ಟ ಗಾಯದ ಬಸ್.
ಅಪ್ಪಿ, ಲಾಕ್ ಓಪನ್ ಮಾಡೋದನ ನಿನ್ನ ಬಳಿ ಲಾಕ್ ಓಪನ್ ಮಾಡೋದು. ಓ, ಲಾಕ್ ಓಪನ್ ಕರೋ. ಹಾಂ, ಬ್ಲ್ಯಾಕ್ ಬ್ಲ್ಯಾಕ್.